ನಮಸ್ತೆ, ಬೆಳಕು ನಕ್ಷತ್ರ ವ್ಲಾಗ್ಗೆ ಸ್ವಾಗತ. ಇದೇನಪ್ಪ ವಿಡಿಯೋ ಮೊದಲನೇದಾಗೇನೆ ಹಸು ಕರು ತೋರಿಸ್ತಾವ್ರೆ ಅಂತ ಅಂತ ಇದ್ದೀರಾ? ಹೌದು, ನಾವು ವಾರ್ಗಿತಿ ಮನೆಯಲ್ಲಿ ಹಸು ಇದೆ. ಆ ಹಸು ಕರು ಹಾಕಿತ್ತು, ಹಾಗಾಗಿ ಅದೊಂದು ಕ್ಲಿಪ್ಪಿಂಗ್ ತೊಗೊಂಡೆ. ನೋಡಿ ಎಷ್ಟು ಮುದ್ದಾಗಿದೆ ಕರು ಅಂತ. ಅದ್ರ ಕಣ್ಣಂತೂ ಎಷ್ಟು ಬ್ಯೂಟಿಫುಲ್ಲಾಗಿತ್ತು ಅಂತ ಅಂದರೆ ಬ್ಲ್ಯಾಕಾಗಿ ಕೆಳಗಡೆ ಕಣ್ಕಪ್ಪು ಇಟ್ಟಿರೋ ಥರ ಕಾಣಿಸ್ತಾ ಇತ್ತು, ಅಷ್ಟು ಚೆನ್ನಾಗಿತ್ತು ಮುದ್ದು ಮುದ್ದಾಗಿ. ಇದು ಎರಡು ದಿನದ್ದು ಹಸು, ಈ ಎರಡು ದಿನದ ಕರು ಇದು. ಹಾಗಾಗಿ ಒಂದು ಕ್ಲಿಪ್ಪಿಂಗ್ ತಗೊಂಡೆ. ಏನಪ್ಪ ಈಗ ಹಸು ಕರು ತೋರಿಸ್ತಾರೆ ಅಂತ ಅಂತೀರಾ? ಹೌದು, ಈ ಹಸು ಕರು ಹಾಕಿದಾಗ ಎರಡು ದಿನದ ಹಾಲನ್ನು ಹೇಗೆ ಸೆಕೆ ಗಿಣ್ಣು ಮಾಡಿ, ಅಂದರೆ ಈ ಕಡೆ ಎಲ್ಲ ಸೆಕೆ ಗಿಣ್ಣು ಅಂತ ಅಂತಾರೆ, ಆ ಗಿಣ್ಣು ಹೇಗೆ ಮಾಡೋದು ಅನ್ನೋದನ್ನು ಒಂದು ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಂತರ ಈ ಕೇಕ್ ಗಿಣ್ಣು ಅಂತನಾದ್ರೂ ಅನ್ಬೋದು, ಈ ಸೈಡೆಲ್ಲ ಸೆಕೆ ಗಿಣ್ಣು ಅಂತ ಅಂತಾರೆ. ಎರಡು ದಿನದ ಹಾಲಲ್ಲಿ ಮಾತ್ರ ಈ ಕರು ಇವತ್ತು ಹಾಕಿರುತ್ತೆ, ಇವತ್ತು ಹಾಲು ನಾಳೆ ಹಾಲು ಅಷ್ಟರಲ್ಲಿ ಮಾತ್ರ ಇದು ಸೆಕೆ ಗಿಣ್ಣು ಮಾಡೋದಕ್ಕಾಗೋದು. ಮತ್ತು ಮೂರನೇ ದಿನದ ನಾಲ್ಕನೇ ದಿನದ್ದು ಹಾಲಲ್ಲಿ ಮಾಡೋದಕ್ಕಾಗೋದಿಲ್ಲ. ಅದು ಮಾಮೂಲಿ ಅವಲಕ್ಕಿ ರವೆ ಎಲ್ಲ ಹಾಕಿ ಮಾಡ್ತಾರಲ್ಲ, ಆ ಗಿಣ್ಣು ಮಾಡ್ಕೋಬೋದು. ನಾನಿವತ್ತು ಸೆಕೆ ಗಿಣ್ಣನ್ನ ಹೇಗೆ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ನನ್ನ ಚಾನಲ್ಗೆ ಯಾರಾದರೂ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ಎಲ್ಲ ವೀಡಿಯೋಸು ಮೊದಲನೇದಾಗಿ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮತ್ತು ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಕೊಡಿ, ಒಂದು ಕಮೆಂಟ್ ಮಾಡಿ. ನಂತರ ಈಗ ನಾನಿಲ್ಲಿ ಒಂದು ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ, ಅರ್ಧ ಕಾಲು ಕಾಲು ಲೀಟ್ರಿಗಿಂತ ಸ್ವಲ್ಪ ಜಾಸ್ತಿ ಗಿಣ್ಣು ತೊಗೊಂಡಿದ್ದೀನಿ. ಆ ಗಿಣ್ಣು ಅಂದರೆ ಅದರಲ್ಲೇನೂ ಮಾಡ್ಬೋದು, ಏನೂ ಇಲ್ಲ. ನಾನಿಲ್ಲಿ ಎಕ್ಸ್ಟ್ರಾ ಮಾಮೂಲಿ ಹಾಲನ್ನು ಒಂದು ಲೋಟದಷ್ಟು ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇನ್ನೂ ಫುಲ್ಲು ಯೆಲ್ಲೋ ಕಲರೂ ಬರುತ್ತೆ. ನಾನಿಲ್ಲಿ ಮೊದಲನೇದಲ್ಲ ಎರಡನೇ ಸಲ ಕರೆದಿರೋ ಹಾಲನ್ನು ಈಸ್ಕೊಂಡಿರೋದು. ಈಗ ಇವೆರಡೂ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದ ನಂತರ ನಾನಿಲ್ಲಿ ಬೆಲ್ಲ ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕು ಅಂತ ಅಂದರೆ ಸಕ್ಕರೆನಾದ್ರೂ ಹಾಕ್ಕೋಬೋದು, ಅಥವಾ ಬೆಲ್ಲನ ಸಣ್ಣದಾಗಿ ಕುಟ್ಬಿಟ್ಟು ಹಾಕ್ಕೊಂಡ್ರೂ ನಡೆಯುತ್ತೆ. ನಾನಿಲ್ಲಿ ಅಲ್ಲೇ ಕರಗಲಿ ಅನ್ನೋ ಕಾರಣಕ್ಕೆ ಹಾಗೆ ಕೈನಲ್ಲೇ ಪೀಸ್ ಮಾಡಿಕೊಂಡು ಹಾಕ್ಕೋತಾ ಇದ್ದೀನಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಆ್ಯಡ್ ಮಾಡ್ಕೋಬೋದು. ಇದಂತೂ ಕಡಿಮೆ ಪ್ರಮಾಣದಲ್ಲಿ, ಅಂದರೆ ಸಾಮಗ್ರಿಗಳು ಕಡಿಮೆನೇ, ಮಾಡೋದೂ ಬೇಗ ಕ್ವಿಕ್ಕಾಗಿ ಮಾಡಿಕೊಡ್ಬೋದು. ಮತ್ತು ಸ್ವಲ್ಪ ಹೆಲ್ತಿ ಫುಡ್ಡೂ ಹೌದು, ಅಂದರೆ ಜಾಸ್ತಿ ತಿನ್ನಬಾರ್ದು, ಇದೊಂದು ಸ್ವಲ್ಪ ಕೊಲೆಸ್ಟ್ರಾಲ್ ಅಂತ ಅಂತಾರೆ. ಅಂದರೆ ಯಾವಾಗಲೂ ವರ್ಷಕ್ಕೆ ಎರಡು ಸಲ ಮೂರು ಸಲ ತಿಂದ್ರೂ ಓಕೆನೇ, ಏನೂ ಇದಾಗೋದಿಲ್ಲ. ನಂತರ ಇಲ್ಲಿ ನಾನೊಂದು ಮೂರು ಏಲಕ್ಕಿ ತೊಗೊಂಡು ಆ ಏಲಕ್ಕಿನ ಸಕ್ಕರೆ ಹಾಕ್ಬಿಟ್ಟು ಕುಟ್ಟಿದ್ರೆ ನೀಟಾಗಿ ನೈಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ಒಂದು ಸ್ಪೂನ ಎರಡು ಸ್ಪೂನ ಸಕ್ಕರೆ ಹಾಕ್ಬಿಟ್ಟು ಕುಟ್ಕೊಂಡ್ರೆ ನೀಟಾಗಿ ನೈಸ್ ಆಗುತ್ತೆ. ಹಾಗಾಗಿ ಆ ಏಲಕ್ಕಿ ಪೌಡರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇನ್ನೇನು ಹಾಕೋ ಹಾಗಿಲ್ಲ ಇದಕ್ಕೆ. ಗಿಣ್ಣು ಹಾಲು, ಮಾಮೂಲಿ ಹಾಲು ಒಂದು ಲೋಟದಷ್ಟು ನೀವು ಆಪ್ಷನ್ ಅದು ಇದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಮಾಮೂಲಿ ಗಿಣ್ಣು ಹಾಲನ್ನೇ ಮಾಡ್ಕೋಬೋದು. ನಂತರ ಬೆಲ್ಲ, ಏಲಕ್ಕಿ ಇಷ್ಟು ಐಟಮ್ ಇದ್ದರೆ ರೆಡಿ. ಹೆಲ್ತಿಯಾಗಿರೋ, ಆರೋಗ್ಯಕ್ಕೂ ಒಳ್ಳೆಯದಾಗಿರೋ ರೆಸಿಪಿ, ಸ್ವೀಟ್ ರೆಸಿಪಿ ರೆಡಿ ಆಗುತ್ತೆ. ನಾನಿಲ್ಲಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದ ನಂತರ ಇಲ್ಲಿ ನಾನು ಇನ್ನೊಂದು ಪಾತ್ರೆಗೆ ಇಟ್ಕೋತಾ ಇದ್ದೀನಿ. ಯಾಕಂದರೆ ಇದನ್ನು ಇಡ್ಲಿ ಥರ ಹವೆನಲ್ಲಿ ಬೇಯಿಸಬೇಕಾಗಿರೋ ಕಾರಣ ಇನ್ನೊಂದು ಪಾತ್ರೆಗೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಂತರ ಇಲ್ಲಿ ನಾನು ಹೋದ ಲಾಗಲ್ಲಿ ನನ್ನ ಮಗ ಕೇಕ್ ಮಾಡಿದ್ದು ಉಪ್ಪು ಇತ್ತು, ಹಾಗೆ ಇಟ್ಕೊಂಡಿದ್ದೆ. ನೀವು ಬೇಕು ಅಂತ ಅಂದರೆ ನೀರನ್ನು ಹಾಕ್ಕೋಬೋದು ಕೆಳಗಡೆಗೆ, ಉಪ್ಪೇ ಹಾಕಬೇಕು ಅಂತ ಏನಿಲ್ಲ. ನಾನು ಇತ್ತಲ್ಲ ಅನ್ನೋ ಕಾರಣಕ್ಕೆ ಉಪ್ಪು ಹಾಕ್ಕೋತಾ ಇದ್ದೀನಿ. ಆ ಉಪ್ಪು ಸ ಎಲ್ಲ ನೀಟಾಗಿ ಸಮ ಮಾಡಿಬಿಟ್ಟು ಮಾಡಾದಮೇಲೆ ನಾನು ಈಗ ಆ ಪಾತ್ರೆನ ಇಟ್ಕೋತಾ ಇದ್ದೀನಿ. ಗಿಣ್ಣು ಹಾಲೆಲ್ಲ ರೆಡಿ ಮಾಡ್ಕೊಂಡಿದ್ನಲ್ಲ, ಆ ಪಾತ್ರೆ ಇಟ್ಕೋತಾ ಇದ್ದೀನಿ. ನಾನು ಆ್ಯಕ್ಚುಲಿ ಸ್ಟೀಲ್ ಪಾತ್ರೆಯಲ್ಲಿ ಇಡಬಾರ್ದಾಗಿತ್ತು ಅಂತ ಅನ್ನಿಸ್ತು. ನಿಮಗೆ ಲಾಸ್ಟಲ್ಲಿ ತೋರಿಸ್ತೀನಿ ಏನು ಕಾರಣಕ್ಕೆ ಅಂತ. ಆನಂತರ ಈಗ ನಾನು ಭಾರವಾಗಿರೋ ವಸ್ತು ಏನಾದರೂ ಇಡಬೇಕಾಗುತ್ತೆ. ಎಲ್ಲ ನೀಟಾಗಿ ಕ್ಲೋಸ್ ಮಾಡ್ಕೋಬೋದು. ನೀವು ಬೇಕಾದರೆ ಈ ಇಡ್ಲಿ ಪಾತ್ರೆನಲ್ಲೂ ಬೇಯಿಸ್ಕೋಬೋದು. ಇಡ್ಲಿ ಥರ ನೀಟಾಗಿ ಒಂದೊಂದನ್ನೇ ಸರ್ವ್ ಮಾಡೋದಕ್ಕೂ ಚೆನ್ನಾಗಿರುತ್ತೆ. ನಾನು ಇಲ್ಲಿ ಒಂದು ಬಟ್ಲಲ್ಲಿ ಇಟ್ಕೋತಾ ಇದ್ದೀನಿ. ಆನಂತರ ಈಗ ಬೆಂದಿದೆಯಾ ಏನು ಅಂತ ನೋಡ್ಕೊಳ್ಳೋದು. ಇದೊಂದು ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷದಲ್ಲೇ ಬೆಂದೋಗ್ಬಿಡುತ್ತೆ. ಜಾಸ್ತಿ ಏನು ಬೇಯಿಸೋ ಅವಶ್ಯಕತೆ ಇರೋದಿಲ್ಲ. ಈಗ ಒಂದು ಚಾಕು ತೊಗೊಂಡು ನೋಡಿ ಈ ರೀತಿ ಮಾಡಿದ್ರೆ ಯಾ ಏನು ಅಂಟುತ್ತಾ ಇಲ್ಲ. ಅಂಟ್ತಾ ಇಲ್ಲ ಅಂದರೆ ನೀಟಾಗಿ ಬೆಂದಿದೆ ಅಂತ ಅರ್ಥ. ಈಗ ರೆಡಿಯಾಗಿದೆ. ಈಗ ಸ್ಟವ್ ಆಫ್ ಮಾಡಿಕೊಂಡು ಕೆಳಗಡೆ ಇಟ್ಕೋಬೇಕಾಗತ್ತೆ. ನಂತರ ಉಪ್ಪನ್ನ ವೇಸ್ಟ್ ಮಾಡೋದಕ್ಕಿಂತ ನಾವು ಈ ಸಿಂಕ್ ಸಿಂಕಲ್ಲಿ ಬಾತ್ರೂಮ್ಗಳಲ್ಲಿ ಆ ಉಪ್ಪನ್ನ ಹಾಕಿದ್ರೆ ಸ್ವಲ್ಪ ಸ್ಮೆಲ್ಲು ಅವಾಯ್ಡ್ ಆಗುತ್ತೆ ಮತ್ತು ಕ್ಲೀನ್ ಕ್ಲೀನ್ ಆಗುತ್ತೆ ಅನ್ನೋ ಕಾರಣಕ್ಕೆ ಇದು ಮಾಡ್ಬೋದು. ಈ ಆಚೆ ಬಿಸಾಕೋಕ್ಕಿಂತ ಸಿಂಕ್ ಒಳಗಡೆ ಬಿಸಾಕಿದ್ರೆ ಅದು ಕರ್ಕೊಂಡು ನೀಟು ಆಗುತ್ತೆ, ಕ್ಲೀನು ಆಗುತ್ತೆ ಒಟ್ಟಿನಲ್ಲಿ. ನಾನೀಗ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಇದಂತೂ ಕೇಕ್ ರೀತಿಯೇ ಬರುತ್ತೆ ಅಂತ ಅನ್ಬೋದು. ಒಟ್ಟಿನಲ್ಲಿ ಸೇಮ್ ಕೇಕ್ ರೀತಿಯೇ ಇತ್ತು ನೋಡಿ. ನಾನು ಮೊದಲನೇದಾಗಿ ಏನಕ್ಕೆ ಸ್ಟೀಲ್ ಪಾತ್ರೆ ಇಟ್ಕೋಬಾರ್ದು ಅನ್ನಲ್ಲ ಈ ಕಾರಣಕ್ಕೆ. ಉಪ್ಪು ಹಾಕೋದ್ನೆಲ್ಲ ಕಲರ್ ನೋಡಿ ಎಷ್ಟು ಇದಾಗಿದೆ ಸ್ಟೀಲ್ ಪಾತ್ರೆ. ನಾನು ಸಿಲ್ವರ್ ಪಾತ್ರೆನಲ್ಲಿ ಇಡಬೇಕಾಗಿತ್ತು ಅಂತ ಅನಿಸುತ್ತೆ. ಈಗ ನೋಡಿ ಪರ್ಫೆಕ್ಟಾಗಿ ಚೆನ್ನಾಗಿ ಬೆಂದಿದೆ. ನೀವು ಬೇಕಾದರೆ ಅಲಂಕಾರಕ್ಕೆ ಮೇಲ್ಗಡೆ ಬಾದಾಮಿ, ಪಿಸ್ತಾ ಆ ರೀತಿ ಅದನ್ನು ಕಟ್ ಮಾಡಿಕೊಂಡು ಚಿಕ್ಕದಾಗಿ ಡೆಕೋರೇಷನ್ ಮಾಡ್ಕೋಬೋದು. ನಾನಿಲ್ಲಿ ಯಾವುದನ್ನು ಆ್ಯಡ್ ಮಾಡ್ತಾ ಇಲ್ಲ. ಸೇಮು ಮಾಮೂಲಿ ಹಳ್ಳಿ ಕಡೆ ಹೇಗೆ ಮಾಡ್ತಾರೆ ಅದೇ ರೀತಿ ಮಾಡ್ತಾಯಿದ್ದೀನಿ.
ನೀವು ಬೇಕು ಜಾಸ್ತಿ ಪ್ರಮಾಣದಲ್ಲಿ ಐತೆ ಅಂತ ಅಂದರೆ ನೀವು ಪಾತ್ರೆನಲ್ಲೂ ಇಟ್ಕೊಂಡು ಬೇಯಿಸ್ಕೋಬೋದು. ಮಾಮೂಲಿ ಈ ಸೌಟ್ಗಳಲ್ಲಿ ಎತ್ಕೊಂಡ್ರೂ ನಡೆಯುತ್ತೆ. ನಾನಿಲ್ಲಿ ಕೇಕ್ ರೀತಿ ಬರಲಿ ಅನ್ನೋ ಕಾರಣಕ್ಕೆ ಒಂದು ಬಟ್ಲಿಗೆ ಹಾಕ್ಕೊಂಡು ಈ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ. ಇದಂತೂ ನಮ್ಮ ಮನೆಯಲ್ಲಿ ತುಂಬಾ ಇಷ್ಟ ಆಗುತ್ತೆ ಮಕ್ಕಳಿಗೆಲ್ಲ. ಯಾರ ಮನೇಲಾದರೂ ಹಸು ಕರು ಹಾಕಿದ್ರೆ ಸಾಕು, ಮೊದಲನೇ ಹಾಲು ಕೊಡಿ ಅಂತಲೇ ಕೇಳೋದು. ಅಷ್ಟು ತುಂಬಾ ಇಷ್ಟ ಆಗುತ್ತೆ ಅಂತ ಅನ್ಬೋದು. ತುಂಬ ರುಚಿಕರವಾಗೂ ಇರುತ್ತೆ, ಕಡಿಮೆ ಪ್ರಮಾಣದಲ್ಲಿ ಟೇಸ್ಟಿ, ಆರೋಗ್ಯಕ್ಕೂ ಒಳ್ಳೆಯದು ಆಗಿರೋ ರೆಸಿಪಿನ ರೆಡಿ ಮಾಡ್ಕೋಬೋದು ಅಂತ ಅನ್ಬೋದು. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಒಂದು ಅಂತ ಅಂದರೆ ಯಾವುದಾದ್ರೂ ಹಸು ಕರು ಹಾಕಬೇಕು, ಅದ್ರ ಗಿಣ್ಣು ಇಟ್ಕೋಬೋದು. ನಂತರ ಇದನ್ನು ಒಂದು ಮೂರು ನಾಲ್ಕು ತಿಂಗ್ಳವರೆಗೂ ಬಾಟ್ಲಲ್ಲಿ ಗಿಣ್ಣು ಹಾಲನ್ನು ಇಟ್ಕೊಂಡು ಫ್ರಿಜ್ನಲ್ಲಿ ಇಟ್ಕೋಬೋದು. ಚೆನ್ನಾಗಿರುತ್ತೆ ಅಂತ ಅಂತಾರೆ. ನಾನು ಯಾವಾಗಲೂ ಟ್ರೈ ಮಾಡಿಲ್ಲ. ಒಟ್ಟಿನಲ್ಲಿ ನಮ್ಮ ನಾವಿರೋದು ಹಳ್ಳಿ ಕಡೆ ಇರೋದ್ರಿಂದ ನಮಗೆ ಒಂದಲ್ಲ ಒಂದು ಒಬ್ಬರಾದ್ರೂ ತಂದು ಕೊಡ್ತಾ ಇರ್ತಾರೆ. ಹಾಗಾಗಿ ನಾನೇನು ಸ್ಟೋರ್ ಮಾಡಿ ಇಟ್ಕೊಳ್ಳೋದಿಲ್ಲ. ಈಗ ಗಿಣ್ಣು ರೆಡಿಯಾಗಿದೆ.